ಏಪ್ರಿಲ್ ನಾಲ್ಕರಂದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಚಿತ್ರದುರ್ಗಕ್ಕೆ ಆಗಮಿಸಲಿದ್ದಾರೆ ಎಂದು chitradurga ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ತಿಳಿಸಿದರು. ನಾಯಕನಹಟ್ಟಿಯ ಮಧ್ಯ ಕರ್ನಾಟಕದ ಪವಾಡ ಪುರುಷ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ಆಶೀರ್ವಾದ ಪಡೆದ chitradurga ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ, ನಾನು ಲೋಕಸಭಾ ಸದಸ್ಯನಾದ ಸಂದರ್ಭದಲ್ಲಿ ಹಲವಾರು ಕಾಮಗಾರಿಗಳನ್ನು ಮಾಡಿದ್ದೇನೆ. ಈಗಿನ ಲೋಕಸಭಾ ಸದಸ್ಯರು ಯಾವುದಾದರೂ ಒಂದು ಕಾಮಗಾರಿ ಮಾಡಿದುದರ ಬಗ್ಗೆ ಗುರುತಿಸಿದ್ದರೆ ತಿಳಿಸಿ ನೋಡೋಣ ಎಂದರಲ್ಲದೆ ಅವರ ಸಾಧನೆ ಶೂನ್ಯ ಎಂದು ಟೀಕಿಸಿದರು. ವೈನ್ ಬೋರ್ಡ್ ಅಧ್ಯಕ್ಷ ಬಿ ಯೋಗೇಶ್ ಬಾಬು ಮಾತನಾಡಿ, ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿದ್ದೇನೆ. ಚಂದ್ರಪ್ಪನವರ ಗೆಲುವಿಗೆ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರೊಂದಿಗೆ ಜೊತೆಗೆ ಚರ್ಚೆ ನಡೆಸಿ ಕ್ಷೇತ್ರದಲ್ಲಿ ಪ್ರಚಾರ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ chitradurga ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಬಾಲರಾಜ್, ಕಾಂಗ್ರೆಸ್ ವಕ್ತಾರ ಬಾಲಕೃಷ್ಣ ಸ್ವಾಮಿ ಯಾದವ್, ಕೆಪಿಸಿಸಿ ಸದಸ್ಯ ಹಿರೇಹಳ್ಳಿ ಮಲ್ಲೇಶ್, ಜಯಣ್ಣ, ಆರ್ ಶ್ರೀಕಾಂತ್, ನಾಗೇಶ್ ರೆಡ್ಡಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಈಗ ನನಗೆ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ನಮ್ಮೆಲ್ಲ ಜಿಲ್ಲೆಯ ಕಾರ್ಯಕರ್ತರ, ಶಾಸಕರ, ಜಿಲ್ಲಾ ಕಾಂಗ್ರೆಸ್ಸಿನ ಶಿಫಾರಸಿನ ಮೇಲೆ ಉಮೇದುವಾರಿಕೆಯನ್ನು ನೀಡಿದೆ. ಈ ಸಂದರ್ಭದಲ್ಲಿ ಇದು ನನಗೆ ಕೊಟ್ಟಿರುವಂತಹ ಟಿಕೆಟು ನನ್ನೊಬ್ಬನಿಗೆ ಕೊಟ್ಟಿದ್ದಲ್ಲ, ನಮ್ಮೆಲ್ಲ ಕಾಂಗ್ರೆಸ್ಸಿನ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಸಹ ಈ ಟಿಕೆಟ್ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಇದು ಟಿಕೆಟನ್ನು ಕೊಟ್ಟಿರುವಂಥದ್ದು ನನಗೆ ಹೆಮ್ಮೆಯ ವಿಚಾರ ಹೊರತು ಜಂಬದ ವಿಚಾರ ಅಲ್ಲ. ಇದೊಂದು ಜವಾಬ್ದಾರಿ ಕೆಲಸವನ್ನು ಮಾಡಪ್ಪ, ಸೇವೆ ಮಾಡು ಅಂತ ಹೇಳ್ಬಿಟ್ಟು ನಮ್ಮ ಪಕ್ಷ ಗುರುತಿಸಿದೆ. ಇದನ್ನು ಒಂದು ಜವಾಬ್ದಾರಿ ಸ್ಥಾನ ಅಂತ ನಾನು ಭಾವಿಸಿ ಜನಗಳ ಮಧ್ಯೆ ಮತಯಾಚನೆ ಮಾಡ್ತೇನೆ. ಇದೊಂದು ಸುಖದ ಸುಪ್ಪತ್ತಿಗೆ ಅಂತೂ ಅಲ್ಲ, ಇದು ಸುಖ ಪಡೋದಕ್ಕೋಸ್ಕರ ಹೋಗೋದಲ್ಲ, ಜನರ ಸೇವೆಗೋಸ್ಕರ ಮಾಡೋ ಹೋಗುತ್ತದ್ದು ಅಂತ ನನ್ನ ಭಾವನೆ. ಈ ಸಂದರ್ಭದಲ್ಲಿ ಇವತ್ತು ನಮ್ಮ ದೇವರಾದಂಥ ನಮ್ಮ ಜಿಲ್ಲೆಯ ಪ್ರತಿಷ್ಠಿತ ದೇವ ದೇವರು ತಿಪ್ಪೇರುದ್ರ ಸ್ವಾಮಿಯವರು ತುಂಬ ಆದರ್ಶ ದೇವರು. ಅವರ ಸನ್ನಿಧಿಗೆ ನಾನು ಮೊದಲನೇ ಸಾರಿ ಬಂದಾಗಲೂ ಸಹ ನನ್ನ ದೀಪಾರಮನ್ನು ಇಲ್ಲಿ ತಂದು ಅವರ ಸನ್ನಿಧಿಗೆ ಅವರ ಪಾದಕ್ಕೆ ಅರ್ಪಣೆ ಮಾಡಿ ಹೋಗಿದ್ದೆ. ನನಗೆ ಗೆಲುವು ಸಾಧಿಸಿದೆ. ಈ ಸರಿಯೂ ಸಹ ನನಗೆ ಇದು ದೀಪಾರಂ ಸಿಕ್ಕ ತಕ್ಷಣ ಮತ್ತೆ ಅವರಿಗೆ ಪಾದ ಅವರ ಗುರುಗಳ ಪಾದಕ್ಕೆ ಸಮರ್ಪಣೆ ಮಾಡಿ ನಾನು ಪ್ರಚಾರ ಪ್ರಾರಂಭ ಮಾಡ್ತೇನೆ.
ಪ್ರಚಾರ ಸರ್, ನಾಮಿನೇಷನ್ ಯಾವಾಗ ಮಾಡ್ತಾರೆ?
ಅದೇ ಇವತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ನವರು ಮತ್ತು ಜಿಲ್ಲಾ ಶಾಸಕರು, ಸಚಿವರೆಲ್ಲ ಕೂತು ಇವತ್ತು ರಾತ್ರಿ ಡಿಸೈಡ್ ಮಾಡ್ತೀವಿ. ಬಹುಶಃ ಒಂದನೇ ತಾರೀಕು ಮಾಡೋದು ಅಥವಾ ಎರಡನೇ ತಾರೀಕು ಮಾಡೋದು, ನಾಲ್ಕನೇ ತಾರೀಕು ತನಕ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕನೇ ತಾರೀಕು ಬರ್ತಾ ಇದ್ದಾರೆ.
ನಾಲ್ಕನೇ ತಾರೀಕು.
ನಾಲ್ಕನೇ ತಾರೀಕು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಚುನಾವಣಾ ಪ್ರಚಾರಕ್ಕೋಸ್ಕರ ಬರ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಅಂದೇ ಮಾಡೋದು ಅಥವಾ ಮುಂದಿನ ಸಾಂಕೇತಿಕವಾಗಿ ಒಂದು ಸಾರಿ ಮುಂದೆ ಮಾಡಿ ಅವತ್ತು ಮಾಡೋದು ಏನು ಅಂತ ನಮ್ಮ ವರಿಷ್ಠ ತೀರ್ಮಾನ ತೆಗೆದುಕೊಳ್ತಾರೆ. ಈಗ ಈಗ
ಬಿ ಜೆ ಪಿ ನಿಮ್ಮನ್ನು ಭಾಳ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂತ ಡಿಸೈಡ್ ಮಾಡಿದ್ದಂಗಿದೆ. ಅದರಿಂದ ಅವರಿಗೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದೇ ಗೊಂದಲ ಆಗ್ಬಿಡುತ್ತೆ.
ನಾನು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂತ ನಾನು ಭಾವಿಸಿಲ್ಲ. ನನ್ನ ಪಕ್ಷ ಸ್ಟ್ರಾಂಗ್ ಇದೆ, ಪಕ್ಷ ಸ್ಟ್ರಾಂಗ್ ಇದೆ, ಪಕ್ಷದ ಕಾರ್ಯಕರ್ತರು ಸ್ಟ್ರಾಂಗ್ ಇದ್ದಾರೆ.
ಇಲ್ಲ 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 ಹಾಗಲ್ಲ. ಚಂದ್ರಪ್ಪ ಅವರಿಗೆ ಎದುರಾಗಿರ್ತಕ್ಕಂಥ ಕ್ಯಾಂಡಿಡೇಟ್ ಅನ್ನು ಹುಡುಕೋದಕ್ಕೆ ಇವರಿಗೆ ಇಡೀ ಕರ್ನಾಟಕದಲ್ಲಿ ಅನೌನ್ಸ್ ಆದ್ರೂ chitradurga ದಲ್ಲಿ ಆಗಿಲ್ಲ.
ನಮ್ಮ ಪಕ್ಷದ ಪ್ರತಿಯೊಬ್ಬ ಸಾಮಾನ್ಯ ಕಾರ್ಯಕರ್ತರು ಸ್ಟ್ರಾಂಗ್. ನಾಟೆ ಚಂದ್ರಪ್ಪ ಅಲ್ಲ, not a strong, our party is strong, our party workers is strong.
Sir, ಕಳೆದ ಐದು ವರ್ಷದಿಂದ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದ ಗುರುತರವಾಗಿರ್ತಕ್ಕಂಥ ಕೆಲಸಗಳಾಗಿಲ್ಲ ಅನ್ನೋ ಆರೋಪ ಬಹುದೊಡ್ಡ ಮಟ್ಟಕ್ಕಿದೆ. ಆದರೆ ಬಿಜೆಪಿಯವರು ಹೇಳ್ಕೊಳ್ತಾರೆ ನಾವು ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೀವಿ ಅಂತದ್ದು. ಈ ನಿಟ್ಟಿನಲ್ಲಿ ನಿಮ್ಮ ಮುಂದಿರ್ತಕ್ಕಂಥ ಕನಸುಗಳೇನಿದೆ ಸರ್?
ಭಾರತೀಯ ಜನತಾ ಪಕ್ಷದವರಿಗೆ ನಾನು ಈ ಸಂದರ್ಭದಲ್ಲಿ ಕೇಳ್ತೇನೆ, ದೇವರ ಸನ್ನಿಧಿಯಲ್ಲಿ ಯಾವ್ದಾದ್ರು ಒಂದು ಗುರುತು ತೋರಿಸ್ಲಿ ಅವರು.
ಐದು ವರ್ಷಗಳ ಅವಧಿನಲ್ಲಿ
ಐದು ವರ್ಷದಲ್ಲಿ ಒಂದು ಗುರುತು ತೋರಿಸ್ಲಿ. ನಾನು ನೂರಾರು ತೋರಿಸಬಲ್ಲೆ, ಒಂದು ಗುರುತು ತೋರಿಸ್ಬೇಕಲ್ಲ. ಬರೀ ಸುಳ್ಳು ಹೇಳೋದ್ರಲ್ಲಿ ಅರ್ಥ ಇಲ್ಲ.
ನಿಮ್ಮ ಅವಧಿದು
ಜನ ಯಾರು ಇವತ್ತು ಕಿವಿ ಮೇಲೆ ಇಟ್ಕೊಂಡಿಲ್ಲ. ಎಲ್ಲರೂ ಬುದ್ಧಿವಂತಿರ್ತಾರೆ, ಎಲ್ಲರೂ ಟಿವಿ ನೋಡ್ತಾರೆ, ಎಲ್ಲರೂ ಪೇಪರ್ ನೋಡ್ತಾರೆ, ಎಲ್ಲರೂ ಬುದ್ಧಿವಂತಿರ್ತಾರೆ. ಈ ಥರ ಸುಳ್ಳು ಬಹಳ ದಿವಸ ನಡೆಯೋದಿಲ್ಲ. ಅವ್ರ ಸುಳ್ಳಿಗೆ ಅಂತ್ಯ ಹಾಡೋದು ಈ ಚುನಾವಣೆ ಮುನ್ಸೂ ದಿಕ್ಸೂಚಿ ಆಗುತ್ತೆ ಅಂತ ನಾನು ಭಾವಿಸ್ತೇನೆ.
ಬಹುತೇಕ ಬಿಜೆಪಿಗರು ಎಂ ಪಿ ಚಂದ್ರಪ್ಪ ಅವರಿಗೆ ಕ್ಷೇತ್ರದ ಎಲ್ಲ ಶಾಸಕರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋ ಆರೋಪ ಮಾಡ್ತಾ ಇದ್ದಾರೆ.
ಯಾರಿಗೆ? ನನಗೆ.
ನಿಮಗೆ
ನಾವೆಲ್ಲ ಒಂದೇ ಕುಟುಂಬದಲ್ಲಿ ಇದ್ದಂಗಿದ್ದೀವಿ, ಒಂದೇ ಕುಟುಂಬದಲ್ಲಿ ಇದ್ದೀವಿ.
ಹ್ಮ್
ಇಲ್ಲಿಂದ ಹೋಗಿದ್ದು ಜಿಲ್ಲಾ ಕಾಂಗ್ರೆಸ್ಸು ಬಲ ಕಾಂಗ್ರೆಸ್ಸಿನ ಶಿಫಾರಸ್ಸಿನೊಂದಿಗೆ, ಎಲ್ಲ ಶಾಸಕರ ಶಿಫಾರಸಿನೊಂದಿಗೆ, chitradurga ದ ಎಲ್ಲ ಶೆಲ್ಗಳು ಮತ್ತೊಂದು ಎಲ್ಲ ಕಾರ್ಯಕರ್ತರ ಶಿಫಾರಸು ಏನಿತ್ತು ಟಿಕೆಟು ಬಿ ಎನ್ ಚಂದ್ರಪ್ಪನ ಒಂದೇ ಹೆಸರು ಡೆಲ್ಲಿ ತನಕ ಹೋಗಿತ್ತು, ಒಂದೇ ಹೆಸರು ಬಂತು. ಮತ್ ಮಧ್ಯ ಏನೇನೋ ಪಾಪ ಚರ್ಚೆಗಳಾಗ್ತವೆ, ಆ ಚರ್ಚೆಗೆ ನಾನು ಉತ್ತರ ಹೇಳಬಾರ್ದು.
ಸರ್, ನಿಮ್ಮ ಮುಂದಿನ ಯೋಜನೆ ಏನೇನಿದೆ ಸರ್ ಗೆದ್ದ ನಂತರ?
ಸರ್, ನಿಮ್ಮ ಸ್ಟ್ರಾಟಜಿ.
ಅತ್ಯಂತ ಜವಾಬ್ದಾರಿ ಇದ್ದ ಸ್ಥಾನ ಇದು. ಸಂಸದರ ಸ್ಥಾನ ಅಂದ್ರೆ ಬಹಳ ದೊಡ್ಡ ಸ್ಥಾನ. ಇದ ಇದನ್ನ ನಾವು ಗೌರವವಾಗಿ ನೋಡ್ಬೇಕಾಗ್ತದೆ. ಯಾಕೆಂದ್ರೆ ಇಲ್ಲಿ ದಿವಂಗತ ನಿಜಲಿಂಗಪ್ಪನವರು, ಇಮಾಮ್ ಸಾಹೇಬ್ ಸಾಹೇಬರು, ಕೆ ಎಚ್ ರಂಗನಾಥ್ ಸಾಹೇಬರು, ಇವರೆಲ್ಲ ಭೀಮಪ್ಪ ನಾಯಕರು, ಇಂತಿಂಥ ದೊಡ್ಡ ದೊಡ್ಡ ಕೊಳಗಳು, ದೊಡ್ಡ ಮೇಧಾವಿಗಳು ಕೂತಂತ ಜಾಗ ಇದು. ನಾನು ಒಂದು ದಿನಕ್ಕೆ ಒಂದು ಸಾರಿ ಯಾರು ಯೋಚನೆ ಮಾಡ್ತೇನೆ, ಅವರೆಲ್ಲ ಕೂತಂತ ಸ್ಥಾನದಲ್ಲಿ ನಾನು ಕೂತಿದ್ದೇನೆ. ಸಾಮಾನ್ಯ ಕಾರ್ಯಕರ್ತ, ಅವರ ಗೌರವಕ್ಕೆ ಅಪಚಾರ ಬರಬಾರ್ದು. ರಂಗನಾಥ್ ಸಾಹೇಬ್ರಿಗೆ ಅಪಚಾರ ಅಪಚಾರ ಆಗುತ್ತೆ, ದಿವಂಗತ ನಿಜಲಿಂಗಪ್ಪನವರಿಗೆ ಅಪಚಾರ ಆಗುತ್ತೆ. ಈ ಕುರ್ಚಿಯಲ್ಲಿ ಕೂತು ನಾನು ಕೆಟ್ಟದ್ದು ಮಾಡಿದ್ರೆ ಅವ್ರನ್ನೆಲ್ಲ ನಾನು ನೆನಪು ಮಾಡ್ಕೊಂಡಿದ್ದೀನಿ. ಇಲ್ಲಿ ದೊಡ್ಡ ಸ್ಥಾನವಾಗಿರುತ್ತೆ, ದೊಡ್ಡದಾಗಿ ನಾನು
ಸರ್, ಪಕ್ಷ ನಿಮಗೆ ಒಂದು ವಿಶೇಷ ಸ್ಥಾನ ಕೊಟ್ಟಿದೆ, ತಮ್ಮ ಪಾತ್ರ ಚಂದ್ರಪ್ಪ ಸರ್ ಗೆಲ್ಲಿಸೋದಕ್ಕೆ ನೀವು ಯೋಚನೆಗಳೇನು ಮಾಡಿದ್ದೀರಿ?
ಸರ್, ಈಗ ಈ ಕ್ಷೇತ್ರದಲ್ಲಿ ಈ ಕ್ಷೇತ್ರದಲ್ಲಿ ಕಳೆದ ಬಾರಿ ಸುಮಾರು ನಮ್ಮ ಕಾರ್ಯಕರ್ತರ ಎಲ್ಲರ ಸಹಕಾರದಿಂದ ಹದಿನಾಲ್ಕು ಸಾವಿರ ಮತಗಳ ಮುನ್ನಡೆಯನ್ನು ಕೊಟ್ಟಿದ್ದೀವಿ ನಾವು. ಆದರೂ ದುರದೃಷ್ಟವಶಾತ್ ನಮ್ಮ ಸಂಸದರು ಸೋಲ್ಬೇಕಾಯ್ತು. ಈ ಬಾರಿ ಚುನಾವಣೆಯಲ್ಲಿ ನಮ್ಮ ಇಪ್ಪತ್ತು ಸಾವಿರ ಅಂತರಗಳಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗೋಪಾಲಣ್ಣವ್ರನ್ನ ಎಲ್ಲರೂ ಸೇರಿ ಗೆಲ್ಲಿಸಿದ್ದಾರೆ. ಈಗ ಅವರ ಒಂದು ನಾಯಕತ್ವದಲ್ಲಿ ನಾವೆಲ್ಲರೂ ಸೇರ್ಕೊಂಡು ಇವತ್ತು ಪಕ್ಷನ ಮತ್ತಷ್ಟು ಸಂಘಟನೆ ಮಾಡಿ ಏನು ಕಳೆದ ಅಸೆಂಬ್ಲಿನಲ್ಲಿ ಇಪ್ಪತ್ತು ಸಾವಿರ ಮತಗಳ ಅಂತರ ಪಡೆದಿದ್ವಿ, ಅದಕ್ಕಿಂತ ಹೆಚ್ಚು ಮತಗಳ ಅಂತರವನ್ನು ಕೊಡಿಸ್ಲಿಕ್ಕೆ ನಾವೆಲ್ಲರೂ ಕೂಡಿ ಪ್ರಯತ್ನ ಮಾಡ್ತೀವಿ. ಇದರ ಜೊತೆಗೆ ಕಾರ್ಯಕರ್ತರೆಲ್ಲರೂ ಕೂಡ ಬಹಳ ಹುಮ್ಮಸ್ಸಿನಿಂದಿದ್ದಾರೆ ಮತ್ತು ಎಲ್ಲ ಚಿರಪರಿಚಿತರಿದ್ದಾರೆ. ಸಾಕಷ್ಟು ಒಂದೊಂದು ಕ್ಷೇತ್ರದಲ್ಲಿ ಕನಿಷ್ಠ ಅಂದ್ರೆ ಒಂದು ಇನ್ನೂರ ಐವತ್ತರಿಂದ ಮುನ್ನೂರು ಜನ ಮುಖಂಡಸ್ಥರು, ಕಾರ್ಯಕರ್ತರ ಹೆಸರು ಹೇಳುವಂಥ ಒಂದು ಸಾಮರ್ಥ್ಯ ಇದೆ ಅವರಿಗೆ. ಮತ್ತು ಅವರು ಸಂಸದರಾದಾಗ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಕುಡಿಯುವ ನೀರಿನ ಟ್ಯಾಂಕರ್ಗಳನ್ನು ಕೊಟ್ಟಿದ್ದಾರೆ, ಬೀದಿ ದೀಪಗಳು ಕೊಟ್ಟಿದ್ದಾರೆ, ರಸ್ತೆಗಳು ಮತ್ತು ಸರ್ಕಾರ ಅವಾಗ ಸಮ್ಮಿಶ್ರ ಸರ್ಕಾರ ಇದ್ದಾಗ ವಿಶೇಷವಾದ ಅನುದಾನಗಳನ್ನು ಕೊಟ್ಟಿದ್ದಾರೆ.
ಲೈಟ್
ಇದರ ಜೊತೆಯಲ್ಲಿ ನನಗೆ ಚುನಾವಣೆಯಲ್ಲಿ ಕೂಡ ಪಕ್ಷ ನನಗೆ ಐದು ವರ್ಷಗಳ ಕಾಲ ಪಕ್ಷವನ್ನು ಸಂಘಟಿಸಿದ್ದೆ. ಟಿಕೆಟನ್ನು ಮತ್ತು ಗೋಪಾಲಣ್ಣವ್ರು ಕೊಟ್ಟರು, ನನಗೆ ಬೇರೆ ಒಂದು ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದರು. ಏನು ಐದು ಗ್ಯಾರಂಟಿಗಳು ಕೊಟ್ಟಂಗೆ ನನಗೊಂದು ಗ್ಯಾರಂಟಿಯನ್ನು ಕೊಟ್ಟಿದ್ರು. ಐದು ಗ್ಯಾರಂಟಿ ಉಳಿಸ್ಕೊಂಡಂಗೆ ನನಗೂ ಕೂಡ ಉಳಿಸ್ಕೊಂಡಿದ್ದಾರೆ ನಮ್ಮ ವರಿಷ್ಠರು.
ಜವಾಬ್ದಾರಿ ಅದು.
ಆ ಒಂದು ಜವಾಬ್ದಾರಿಯನ್ನು ನಾವು ಕಾಯ ವಾಚ ಮನಸ ಮಾಡಿ ನಾವು ಒಂದು ಪಕ್ಷ ನಮ್ಮ ಪಕ್ಷದ ಅಭ್ಯರ್ಥಿ ಚಂದ್ರಪ್ಪ ಸಾಹೇಬರ ಗೆಲುವಿಗೆ ನಾವೆಲ್ಲರೂ ಕೂಡ ಸಹಕಾರಿ ಆಗ್ತೀವಿ. ಮತ್ತು ನಮ್ಮ ಶಾಸಕರ ಜೊತೆಗೆ ಸೇರಿಕೊಂಡು ಯಾವಾಗ ಪ್ರಾರಂಭ ಮಾಡಬೇಕು, ಟೂರ್ ಯಾವಾಗ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಚರ್ಚೆ ಮಾಡಿ ಅವರ ಒಂದು ನಾಯಕತ್ವದಲ್ಲಿ ಈ ಚುನಾವಣೆಯನ್ನು ಮಾಡ್ತೀವಿ.
ಸರ್, ಸ್ಥಳೀಯ ಅಭ್ಯರ್ಥಿ ಏನಾದರೂ ವರ್ಕೌಟ್ ಆಗುತ್ತಾ ಈ ಬಾರಿ? ಕೆಲವರೆಲ್ಲ ಆ ಆ ಒಂದು ಯೋಚನೆಯಲ್ಲಿದ್ದಾರೆ. ಬಿ ಜೆ ಪಿನವ್ರು ಯಾರು ಕ್ಯಾಂಡಿಡೇಟ್ ಆಗ್ತಾರೆ ನಿಮ್ಗಂತ ನೀವು ಅಂದ್ಕೊಂಡಿರುವಂಥದ್ದು?
ನಾನು ಬೇರೆಯವರು
ರಘುಚಂದ್ರನ್ ಅವರು ಹೇಳಿ ಬರ್ತಾ ಇದೆ ಸರ್.
ಬರಲಿ ಅಲ್ಲ, ನಾನು
ಯಾರು ಬರ್ತಾರೋ ಗೊತ್ತಿಲ್ಲ ಬಿಡ್ರಿ,
ಅದಕ್ಕೆ ಅದಕ್ಕೆ
ಬೇರೆಯವ್ರ ಬಗ್ಗೆ
ಅವೆಲ್ಲ ನಮ್ದು ಬೇರೆ ಬೇಡ.
ಹಾಂ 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 ಅದೇ ಅದೇ
ಬೇರೆಯವ್ರ ಬಗ್ಗೆ ಚಿಂತನೆ ಮಾಡಲ್ಲ. ಬೇರೆಯವ್ರ ಬಗ್ಗೆ ಚಿಂತನೆ ಮಾಡುವಂತಹ ಸಮಯವನ್ನ
ನಮ್ದು.
ಹಾಂ ಪ್ರಚಾರಕ್ಕೆ.
ನಮ್ಮ ಪಕ್ಷದ ಸಂಘಟನೆಗೆ ನಾನು ವಿನಿಯೋಗ ಮಾಡ್ತೇನೆ. ಮೊಳಕಾಲ್ಮೂರು ತಾಲೂಕಿನಲ್ಲಿ ಗೋಪಾಲಕೃಷ್ಣಣ್ಣ ಅವರು ಅತ್ಯಂತ ಬಹುಮತದಿಂದ ಜಯ ಸಾಧಿಸಿದ್ದಾರೆ. ಅವರ ನಾಯಕತ್ವದಲ್ಲಿ ಪ್ರತಿಯೊಬ್ಬರೂ ಸಹ ಗೋಪಾಲಕೃಷ್ಣ ಅವರ ಕೆಲಸ ಮಾಡ್ತಾರೆ. ನಮ್ಮ ಯುವ ನಾಯಕ ಯೋಗೇಶ್ ಬಾಬು ಅವರಿಂದ ಹಿಡಿದು ಇಲ್ಲಿ ಏನು ನಾಯಕರಿದ್ದಾರೋ ಎಲ್ಲರೂ ಗೋಪಾಲಕೃಷ್ಣ ಅವ್ರು ಆಗ್ತಾರೆ, ಎಲ್ಲರೂ ಬಿ ಎನ್ ಚಂದ್ರಪ್ಪ ಆಗ್ತಾರೆ, ಎಲ್ಲರೂ ತಾಜ್ಪೀರ್ ಸಾಹೇಬ್ ಆಗ್ತಾರೆ, ಎಲ್ಲರೂ ಸುಧಾಕರ್ ಆಗ್ತಾರೆ. ಹಂಗೆ ಎಲ್ಲ ಸಾಮೂಹಿಕ ನಾಯಕತ್ವದಲ್ಲಿ ನಾವು ಚುನಾವಣೆ ಜವಾಬ್ದಾರಿಯ ಕೆಲಸ ಮಾಡ್ತೇನೆ.
ಸರ್, ಈಗ ನಿಮಗೆ ಸಿಕ್ಕಿರುವ ಈ ಕಡಿಮೆ.
ತಿಪ್ಪೇರುದ್ರ ಸ್ವಾಮಿ ಅವರ ಆಶೀರ್ವಾದದಿಂದ ಶಕ್ತಿ ಕೊಡಲಿಕ್ಕೆ ಭಗವಂತ ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ತೀನಿ. ನಾನು ಸಮಯ ವ್ಯರ್ಥ ಮಾಡೋದೇ ಇಲ್ಲ. ನನ್ನ ಸಮಯವನ್ನು ಸಂಪೂರ್ಣ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ನಿಸ್ಸಂದೇಹದಲ್ಲೇ ಮಾಡಿ. ಊಟ ಆಟ ಕೇಳೋದು ಬೇಡ, ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ.
ಇಲ್ಲ.